ಪ್ರಣಾಳಿಕೆಯಲ್ಲಿ ಸ್ಪಷ್ಟವಾಗಿದೆ. ಸರ್ಕಾರಿ ಸ್ವಾಮ್ಯದಲ್ಲಿರುವ ಸಾರಿಗೆ ನಿಗಮಗಳ ಉದ್ಯೋಗಿಗಳ ವೇತನ ಇತ್ಯಾದಿ ಸೌಲಭ್ಯಗಳನ್ನು ಸರ್ಕಾರಿ ಸಮಾನಾಂತರವಾದ ಹುದ್ದೆಗಳ ವೇತನಗಳಿಗೆ ಅನುಗುಣವಾಗಿ ಆಯಾ ನಿಗಮಗಳ ಆಯುವ್ಯಯಗಳ ಪತ್ರಗಳಲ್ಲಿ ಅಡಕವಾಗುವಂತೆ ಕಾರ್ಯಕ್ರಮ ರಚನೆ. ಇದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ನಾನು ಮಾಡ್ತೀನಿ ಅಂತ ಕೊಟ್ಟಂಥ ಒಂದು ಭರವಸೆ ಪ್ರಣಾಳಿಕೆ. ಈ ಪ್ರಣಾಳಿಕೆ ಈಡೇರಲೇಬೇಕು ಅನ್ನೋದು ಬಿಗಿಪಟ್ಟನ್ನು ಇಟ್ಕೊಂಡು ಈಗ ಸಾರಿಗೆ ಸಿಬ್ಬಂದಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಮುಂದಾಗುವಂಥ ಒಂದು ಮೂಡ್ನಲ್ಲಿದ್ದಾರೆ. ನಾವೀಗ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ನಮ್ಮ ಮುಂದ್ಗಡೆನೇ ಇದೆ. ಇದರೊಳಗೆ ಸ್ಪಷ್ಟವಾಗಿ ಸರ್ಕಾರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮಾಡ್ತೀನಿ ಅಂತ ಹೇಳಿ.
ಹಿಂಗೆ ವಿಳಂಬ ನೀತಿಯನ್ನು ಮಾಡ್ತಾ ಇದ್ರೆ ನಾವು ನಮಗೆ ವಿಧಿ ಇರಲ್ಲ. ನೌಕರರ ಭವಿಷ್ಯಗಳಿಗೋಸ್ಕರ ಆದರೂ ನಾವು ಹೋರಾಟಗಳಿಗೆ ಮುಂದಿನ ದಿನಗಳಲ್ಲಿ ಇಳಿಯಬೇಕಾದ.
ನೀವು ನಿಮ್ಮ ತುತ್ತಿನ ಚೀಲ ತುಂಬಿಸ್ಕೊಳ್ಳೋಕೆ KSRTCನ ಚಾಯ್ಸ್ ಮಾಡ್ಕೊಂಡ್ರಿ, KSRTCನ ಉಪಯೋಗಿಸ್ಕೊಂಡ್ರು. ಯಾಕಂದ್ರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಿಮ್ಗೆ ಸಂಖ್ಯೆ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇರಲಿಲ್ಲ. ಪಾಪ ಅಮಾಯಕರು ಯಾರು ಸಿಕ್ಲಿಲ್ಲ ನಿಮ್ಗೆ. ನಮ್ಮನ್ನು ಉಪಯೋಗಿಸ್ಕೊಂಡ್ರು. ನಮ್ಮಿಂದ ಇವತ್ತು 40 ವರ್ಷದಿಂದ ಆಳ್ತಾ ಬಂದಿದ್ದೀರಾ. ಆದ್ರೆ ನಮ್ಮ ಸಂಘಟನೆ ನಾಯಕರು ಹೋಗಿ ಪಿತೂರಿ ಮಾಡ್ತೀರಲ್ಲ ಸ್ವಾಮಿ, ನಿಮ್ಗೆ ಏನು ಬಂತು ಇದ್ರಲ್ಲಿ, ಏನ್ ಲಾಭ ಬರುತ್ತೆ? ಸರಿ ಸಮಾನ ವೇತನ ಅಂದ್ರೆ ಏನು, ಯಾಕೆ ತಿಳ್ಕೊಳ್ತೀರಾ, ಹೋಗಿ ಕಡ್ಡಿ ಅಲ್ಲಾಡ್ತೀರಾ? ಅಗ್ರಿಮೆಂಟ್ ಅಗ್ರಿಮೆಂಟ್ ಅಂತ ಯಾಕೆ ಹೋಗ್ತಾ ಇದ್ದೀರಾ? ಇದರಲ್ಲಿ ವಿಚಾರ ಏನಿದೆ?